ಇದು ಬೆಲ್ಲದ ಜಿಲೇಬಿ, ಸಕ್ಕರೆ ಯೂಸ್ ಮಾಡಿಲ್ಲ. ಇದು ಗುಳ್ಗಿ.
ಇದೇ ಚಾನಲ್ ಒಳಗೆ ಶೇರ್ ಮಾಡ್ಬೇಕಂತ ಅನ್ಕೊಂಡೆ, ಬಟ್ ಹಿಂಗೆ ಹೊಸ ಚಾನಲ್ ಐತಲ್ಲ ಅದ್ರೊಳಗನೆ ಹಾಕಿದ್ರಾಯ್ತು ಅಂತೇಳಿ.
ಅಲ್ಲಲ್ಲ, ಹಂಗಾಗಿ ಸ್ವಲ್ಪ ದೊಡ್ಡದೇ ತೊಗೊಂಡೀನಿ. ಒಂದೂವರೆ ಟೊಮೆಟೊ ಹಾಕ್ಕೊಂಡಿನಿ. ಒಂದು
Hi friends, welcome back to the channel Manjushri general and kitchen. Hi so ಎಲ್ಲರೂ ಆರಾಮದಿರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸುಮಾರು ಎಂಟು ಗಂಟೆ ಆಗೈತಿ ಈಗ ಸಾಯಂಕಾಲ ವಿಡಿಯೋನ ಶುರು ಮಾಡೀನಿ. ಸೊ ಬರ್ರಿ, ಇವತ್ತಿನ ಈವ್ನಿಂಗಿಂದ ನೆಕ್ಸ್ಟ್ ಡೇ ಮತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. ಇವತ್ತು ಒಂದು ರೆಸಿಪಿ ಮಾಡೋಕ್ಕಿದ್ದೀನಿ, ಅದು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಯಾವ ರೆಸಿಪಿ ಏನು ಅಂತೇಳಿ. ಸೊ ಬರ್ರಿ, ಆ ವಿಡಿಯೋನ ಶುರು ಮಾಡೋಣ ಅಂತ. ದಯವಿಟ್ಟು ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಎಂಡ್ವರೆಗೂ ನೋಡಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡಿರಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡೋಣ ಅಂತ.
ಯಾವಾಗಲೂ ನಾನು ಮಸಾಲೆ ರುಬ್ಬಿ ಮಾಡೋದು ಕಡಿಮೆ. ಇವತ್ತು ಸ್ವಲ್ಪ ಮಸಾಲೆ ರುಬ್ಬಿ ಕ್ಯಾಪ್ಸಿಕಮ್ ಕರಿ ಮಾಡಿದ್ರಾಯ್ತು ಅಂತೇಳಿ ಇಲ್ಲಿ ಕ್ಯಾಪ್ಸಿಕಮ್ ಕಟ್ ಮಾಡಿಟ್ಟೀನಿ. ಮತ್ತು ಮಸಾಲೆ ರುಬ್ಬಕ್ಕೇನಿತ್ತಲ್ಲ ಉಳ್ಳಾಗಡ್ಡಿ ಟೊಮೆಟೊ ಅದನ್ನು ಕಟ್ ಮಾಡಾಕತ್ತೀನಿ. ಯಾವಾಗಲೂ ನಾನು ಹಂಗೆ ನಾರ್ಮಲಾಗೆ ಮಾಡಿಬಿಡ್ತೀನಿ, ಸೂಪರ್ ಟೇಸ್ಟ್ ಇರ್ತೈತಿ. ಕುಕ್ಕರ್ನಲ್ಲಿ ಮಾಡಿಬಿಡ್ತೀನಿ ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ ಎರಡೂ ಹಾಕಿ. ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಇರಲಿ ಟೇಸ್ಟ್ ಅಂತೇಳಿ ಮಸಾಲೆ ರುಬ್ಬಿ ಮಾಡಾತೀನಿ. ಮಸಾಲೆ ಅನ್ನೋದೇನು ಜಾಸ್ತಿ ಮಸಾಲೆ ಖಾರ ಅದೇನೂ ಇಲ್ಲ, ಜಸ್ಟ್ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಪ್ಯೂರಿ ಥರ ಮಾಡಿಕೊಂಡು.
ಇವತ್ತು ನಾನು ಕ್ಯಾಪ್ಸಿಕಮ್ ಕರಿ ಮಾಡತ್ತೀನಿ. ನಾನು ಇದೇ ಚಾನಲ್ ಒಳಗೆ ಶೇರ್ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಹಿಂಗೆ ಹೊಸ ಚಾನಲ್ ಐತಲ್ಲ ಅದ್ರೊಳಗನೆ ಹಾಕಿದ್ರಾಯ್ತು ಅಂತೇಳಿ ಶೂಟ್ ಮಾಡತ್ತೀನಿ. ಸೊ ಅದ್ರಾಗನೇ ಕಂಪ್ಲೀಟ್ ರೆಸಿಪಿನ ಶೇರ್ ಮಾಡ್ತೀನಿ ಅಂತ. ಕ್ಯಾಪ್ಸಿಕಮ್ ಕರಿ ಭಾಳ ದಿನ ಆಯಿತು ರೆಸಿಪಿ ಭಾಳ ಶೇರ್ ಮಾಡೋಕ್ಕೆ ಹೋಗಿಲ್ಲಲ್ಲ, ಹಾಗಾಗಿ ಇವತ್ತು ಶೇರ್ ಮಾಡತ್ತೀನಿ. ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡಿಟ್ಟಿನಿ. ಈಗ ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊನ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಬೇಕು, ಪ್ಯೂರಿ ಥರ ಮಾಡಿಕೊಂಡು ಮಾಡಬೇಕು. ಆಮೇಲೆ ಇಲ್ಲಿ ರೈಸ್ ತೊಳೆದಿಟ್ಟಿನಿ ಅನ್ನ ಮಾಡೋಕ್ಕಂತೇಳಿ. ಆಮೇಲೆ ಸಾಂಬಾರು ನೋಡಬೇಕು, ಇದ್ರಾಗೆ ಸರಿಯಾದರೆ ಇದೇ ಬಿಡಬೇಕು, ಇಲ್ಲಾಂದ್ರೆ ಹಸ್ಬೆಂಡ್ ಮಾಡಂತೇಳಿದ್ರೆ ಏನಾರು ಟೊಮೆಟೊ ಸಾರು ಅದೇನಾರು ಮಾಡಬೇಕು. ಸೊ ಹಂಗಾಗಿ ಇದೆಲ್ಲ ಕಟ್ ಮಾಡಿರ್ತೀನಿ. ಇನ್ನೇನು ಇದು ಕರಿ ಮಾಡ್ಕೊಳೋದು ಬರ್ರಿ. ಫ್ರೆಂಡ್ಸ್, ಇಲ್ಲಿ ಲೈಟ್ ಅಷ್ಟು ಸರಿಯಾಗಿ ಅಂದ್ರೆ ಅಷ್ಟು ಬ್ರೈಟ್ ಇಲ್ಲ. ಸೊ ಹಂಗಾಗಿ ಬೇರೆ ಬಲ್ಬ್ ಹಾಕ್ಸ್ಬೇಕು. ಅಲ್ಲಿ ತನಕ ಅಡ್ಜಸ್ಟ್ ಮಾಡ್ಕೊರಿ. ಹಸ್ಬೆಂಡ್ ಭಾಳ ಬ್ಯುಸಿ ಅದಾರ, ಹಿಂಗಾಗಿ ಅವ್ರಿಗೇನೋ ಹೇಳಿಲ್ಲ. ನನಗೆ ಹಾಕ್ಬೇಕಂದ್ರೆ ಫುಲ್ ಲೈಟ್ ಆಗುತ್ತದೆ. ಸೊ ಹಂಗಾಗಿ ಹಾಕಿಲ್ಲ. ವಿಡಿಯೋ ಕ್ಲಾರಿಟಿನೂ ಅಷ್ಟು ಕ್ಲಾರಿಟಿ ಬರೋವಲ್ದು ಅನ್ಕೊತೀನಿ.
ಅಮ್ಮ ಬಂದಾರ ನೋಡ್ರಿ, ರೊಟ್ಟಿ ಮಾಡತ್ತಾರ, ಜೋಳದ ರೊಟ್ಟಿ. ಅವರು ಕೆಲ್ಸದ ಮೇಲೆ ಬಂದಿದ್ದರು. ಇಲ್ಲಿ ಬಂದ್ಮ್ಯಾಗ ಕಾಲ್ ಮಾಡ್ಯಾರ ಅವರು, ಮುಂಚೆ ನನಗೇನು ಕಾಲ್ ಮಾಡೇ ಇಲ್ಲ, ಎಲ್ಲ ಮಾಡ್ಕೊತ ಕುಂದಿರ್ತೀನಿ ಅಂತೇಳಿ. ಸೊ ಕಾಲ್ ಮಾಡಿದ್ರಲ್ಲ, ಹಂಗಾಗಿ ಮನೆಗೆ ಬಂದ್ರೆ ಬರ್ರಿ ಅಂತ ಹೇಳಿದೆ. ಬಂದು ಹೆಂಗೂ ಊಟದ ಟೈಮ್ ಆಗಿತ್ತು. ನಾನೊಂದು ಸ್ವಲ್ಪ ಪಲ್ಯ, ರೈಸು, ಸಾಂಬಾರೆಲ್ಲ ಮಾಡಿದ್ದೆ. ಅದಕ್ಕೆ ಅಮ್ಮ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದೆ. ನಂಗೆ ಅಂದ್ರೆ ಫಾಸ್ಟ್ ಮಾಡ್ತಾರಲ್ಲ ಅವರು, ಹಂಗಾಗಿ ಅಮ್ಮನೇ ಮಾಡತ್ತಾರ. ಸೊ ಒಂದು ನಾಲ್ಕು ಜನ ಬಂದಿದ್ರು, ಅಪ್ಪಾಜಿ, ಅಮ್ಮ ಮತ್ತು ಅಣ್ಣ ಆಗಬೇಕು ಅವರು, ಮತ್ತು ನಮ್ಮ ಮಾವನ ಮಗ ಆಗಬೇಕು, ಸೋದರ ಮಾವನ ಮಗ ಅವನು ಬಂದಿದ್ದರು. ಹಂಗಾಗಿ ಅಡ್ಗೆನೂ ಆಲ್ಮೋಸ್ಟ್ ಆಗಿತ್ತು. ಇನ್ನೇನು ರೊಟ್ಟಿ ಒಂದು ಬಿಸಿ ಬಿಸಿದು ಮಾಡಿ ಕೊಡ್ತೀನಿ, ಕೊಟ್ಬಿಡು ಊಟಕ್ಕೆ ಅಂತ ಹೇಳಿದ್ರು ಅಮ್ಮ. ಹಂಗಾಗಿ ರೊಟ್ಟಿ ಕೊಡತ್ತೀನಿ. ಅವರು ಸರ್ಪ್ರೈಸಾಗಿ ಬಂದಿದ್ದು ನೋಡ್ರಿ ಇವತ್ತು ಹೊಸ ಮನೆ ಹೊಸ ಮನೆಗೆ ಅಂತಲೇ ಹೇಳ್ಬೋದು. ಅಮ್ಮಂದ್ರೆ ಹಂಗೆ ಅಲ್ಲ, ಎಲ್ಲೋದ್ರೂ ಕುಂದ್ರೋದಿಲ್ಲ. ಅವ್ರಿಗೆ ಎಷ್ಟೇ ಸುಸ್ತಿರಲಿ, ಜ್ವರ ಬರಲಿ, ಅಥವಾ ಕಾಲು ನೋವಿರಲಿ, ಏನೇ ಇರಲಿ, ಖಾಲಿ ಕುಂದ್ರೋದಿಲ್ಲ. ಅವ್ರ ಕೈಯಾಗ ಎಷ್ಟಾಗುತ್ತಲ್ಲ ಅಷ್ಟು ನಮ್ಗೆ ಎಲ್ಪ್ ಮಾಡ್ತಾರೆ ಮಕ್ಕಳಿಗಾಗಿ. ಈಗ ಅವ್ರಿಗೆ ಗೊತ್ತಾಗಲಿಲ್ಲ ರೂಟ್, ಹಂಗಾಗಿ ನಾನೇ ಕೆಳಗಡೆ ಹೋಗಿ ಕರ್ಕೊಂಬರಕ್ಕೆ ಹೋದೆ ಈಗ. ಸೊ ಹಂಗಾಗಿ ಈಗ ಮಳೆಗಾಲ ಶುರುವಾಗೈತಿ, ಸ್ವಲ್ಪ ತಂಪು ಗಾಳಿ ಬಿಟ್ಟೈತಿ, ತಂಪೈತಿ ವಾತಾವರಣ. ಈಗ ಈಗ ಒನ್ ವೀಕಿಂದ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆ ಬಿಸಿಲು ಇರೋ ತನಕ ಕೆಂಪು ಕಲ್ ಸಕ್ರೆ ಒಂದು ಶರ್ಬತ್ತು ಮಾಡ್ಕೊಂಡು ಕುಡಿದು ಭಾಳ ಇಷ್ಟ ಆಗಿತ್ತು ನನಗೆ. ಸೊ ಯಾರನ್ನ ಬಂದ್ರೆ ಅದೇ ಮಾಡಿಬಿಡ್ತಿದ್ದೆ. ಅವ್ರು ಬರೋದು ಏನಾರು ಯಾರೇ ಇರಲಿ, ಅವ್ರು ಬರ್ತಾರಂತ ಗೊತ್ತಾದ್ರೆ ಸ್ವಲ್ಪ ಕೆಂಪು ಕಲ್ ಸಕ್ಕರೆ ನೆನೆ ಇಟ್ಟು ಅದು ನಿಂಬೆಹಣ್ಣು ಮತ್ತು ಏಲಕ್ಕಿ ಎಲ್ಲ ಹಾಕಿ ಮಾಡಿಬಿಡ್ತಿದ್ದೆ. ಭಾಳ ಫೇವ್ರೇಟ್ ಆಗಿತ್ತು ಅದು ನನಗೆ. ಈಗ ಸ್ವಲ್ಪ ಚಳಿ ಅನ್ನಿಸ್ತೈತಲ್ಲ, ಹಂಗೇನು ಮಾಡೋದಿಲ್ಲ. ಮತ್ತು ನೆಕ್ಸ್ಟ್ ಬೇಸಿಗೆ ಒಳಗೆ ಮಾಡೋದು ಅದ ಮಾಡಿದ್ದೆ ಇವತ್ತು ನಾನು. ಎಲ್ಲಿ ಚಹಾ ಮಾಡೋದು ಅಂತೇಳಿ, ಯಾಕಂದ್ರೆ ಈ ಬಿಸಿಲು ಜಾಸ್ತಿ ಇದ್ದಾಗ ಚಹಾ ಕಾಫಿ ಅದಷ್ಟು ಒಳ್ಳೇದಲ್ಲಲ್ಲ, ಹಾಗಾಗಿ ಶರ್ಬತ್ತು ಮಾಡಿದೆ. ಸೊ ಶರ್ಬತ್ತೆಲ್ಲ ಕುಡಿದು ಒಂದು ಒಂದು ಟೆನ್ ಮಿನಿಟ್ಸ್ ಕುಂತ್ರು. ಆಮೇಲೆ ಅಡುಗೆನೂ ಎಲ್ಲ ರೆಡಿಯಾಗಿತ್ತಲ್ಲ, ಊಟ ಎಲ್ಲ ಮುಗಿಸಿ ಹೋದರು ಊರಿಗೆ. ಒಂದು ಅರ್ಧ ಗಂಟೆ ಇದ್ರು ಅಷ್ಟೇ ಮನ್ಯಾಗ. ಸೊ ತವ್ರ ಮನೆಯವ್ರನ್ನ ಜಾಸ್ತಿ ತೋರಿಸ್ತಿರ್ತೀನಿ ನಾನು, ಯಾಕಂದ್ರೆ ಹಸ್ಬೆಂಡ್ ಮನೆ ಕಡೆ ಹಸ್ಬೆಂಡ್ ಯಾರು ವೀಡಿಯೋದಾಗ ಬರಲ್ಲಲ್ಲ. ಸೊ ಹಂಗಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಫೋರ್ಸ್ ಮಾಡೋಕೆ ಹೋಗಬಾರ್ದು. ಹಂಗಾಗಿ ಇಲ್ಲಿ ಮುಂಚೆನೂ ಇಲ್ಲಿ ತವ್ರ ಮನ್ಯಾಗೂ ಯಾರಿಗೂ ಇಷ್ಟ ಇರಲಿಲ್ಲ ವೀಡಿಯೋದಾಗ ಬರೋಕೆ. ಬರ್ಬರ್ತಾ ಎಲ್ಲ ಕಮೆಂಟ್ಸು ಮತ್ತು ವ್ಯೂಸ್ ನೋಡಿ ಏನೋ ಒಂದು ಮಾಡಾತ್ತಾಳಲ್ಲ ಅಂಥೇಳಿ ಸಪೋರ್ಟ್ ಮಾಡತ್ತಾರ, ವೀಡಿಯೋದಾಗ ಬರ್ತಾರೆ. ಸೊ ಅವ್ರಿಗೂ ಹಂಗೆ ಅನಿಸಿ ಅವರು ಒಂದಲ್ಲ ಒಂದಿನ ವೀಡಿಯೋದಾಗ ಬಂದೇ ಬರ್ತಾರೆ. ಹಸ್ಬೆಂಡು, ಅತ್ತೆ, ಮಾವ ನೋಡ್ತಿರ್ತೀರಲ್ಲ, ನಿಮಗೂ ಖುಷಿ ಆಗ್ತೈತಿ.
ಈಗ ಎಲ್ಲರೂ ಹೋದ್ರು ನೋಡ್ರಿ, ಮನೆ ಖಾಲಿ ಖಾಲಿ.
ಕೆಲಸದ ಮೇಲೆ ಅಂತ ಬಂದಿದ್ದರು. ಹಂಗಾಗಿ ನನ್ನ ಸಲಿಂದಂತ ಬರ್ರಿ ಅಂದ್ರೂ ಅವ್ರು ಬರೋದಿಲ್ಲ. ಒಂದು ದಿನ ಅಥವಾ ಎರಡು ದಿನ ಭಾಳ ಅವ್ರು ಇರೋದು. ಅಮ್ಮಗೆ ಹೇಳಿ ನೀವು ಒಂದು ನಾಲ್ಕು ದಿನ ಬಾ ಅಂತೇಳಿ ನೋಡ್ಬೇಕು, ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಅಲ್ಲಿನೂ ಮನ್ಯಾಗ ಇರಲೇಬೇಕು ಅವರು. ಹಂಗಾಗಿ ಹೋದ್ರಿ. ಈಗ ಎಲ್ಲರೂ ಊಟ ಎಲ್ಲ ಆಯಿತು. ಮಸ್ತ್ ರೊಟ್ಟಿ ಮಾಡಿದ್ರು ಅಮ್ಮ, ಬೆಂಡೆಕಾಯಿ ಪಲ್ಯ ರೊಟ್ಟಿ. ನಾನು ಏನೂ ಶೇರ್ ಮಾಡೋಕೆ ಹೋಗಲಿಲ್ಲ. ಗೊತ್ತಲ್ಲ, ಯಾರನ್ನ ಮನೆಗೆ ಬಂದ್ರಂದ್ರೆ ಗಡಿಬಿಡಿ ಗಡಿಬಿಡಿ ಆಗುತ್ತೆ ಅಂತದ್ರಾಗ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ರೆ ಸರಿ ಆಗೋದಿಲ್ಲ ಅಂತೇಳಿ ಎಲ್ಲರಿಗೂ ಊಟ ಎಲ್ಲ ಕೊಟ್ಟು ಬಂದ ಕೂಡಲೇ ಜ್ಯೂಸ್ ಮಾಡಿದ್ದೆ ನಾನು. ಕೆಂಪು ಸಕ್ಕರೆ ಶರ್ಬತ್ ಮಾಡಿದ್ದೆ. ಸೊ ಶರ್ಬತ್ ಕುಡಿದು ಊಟ ಮಾಡಿದ್ರು. ಈಗ ಹೋಗೋ ಟೈಮಿಗೆ ಒಂದು ಸ್ವಲ್ಪ ಚಹಾ ಮಾಡಿದೆ, ಕುಡಿದು ಹೋಗ್ಯಾರ. ಅಮ್ಮ ಬರ್ಬೇಕಂದ್ರೆ ಸುಮ್ಮನೆ ಬರೋದಿಲ್ಲ, ಏನಾರು ತೊಗೊಂಡು ಬಂದುಬಿಟ್ಟಿರ್ತಾರೆ. ಅಪ್ಪಾಜಿ ಮಲ್ಲಿಕ ಮಾವಿನ ಮಾವಿನ ಹಣ್ಣು ಅಂದ್ರೆ ಭಾಳ ಇಷ್ಟ ನನಗೆ. ಸೊ ಮಲ್ಲಿಕ ತೊಗೊಂಡು ಬಂದಾರ, ಮಸ್ತ್ ಅಂದ್ರೆ ಮಸ್ತ್ ಅದಾವ ಮಾವಿನ ಹಣ್ಣು. ಈಗ ಆಯಿತು, ಮಳೆಗಾಲ ಶುರುವಾಗ್ತೈತಿ, ಮಾವಿನ ಹಣ್ಣು ತಿನ್ನೋದು ಕಡಿಮೆ ಮಾಡಬೇಕು, ಹುಳ ಎಲ್ಲ ಆಗಿರ್ತಾವಲ್ಲ. ಸೊ ಹಾಗಾಗಿ ಇದು ಲಾಸ್ಟ್ ಅಂತಲೇ ಹೇಳ್ಬೋದು ಈ ಸಲ ತರಿಸಿದ್ದು, ಮತ್ತೆ ತರಿಸೋದಿಲ್ಲ. ಆಮೇಲೆ ನಂದು ಇನ್ನೂ ಟ್ಯಾನ್ ಹೋಗಿಲ್ಲ ನೋಡಿರಿ. ಇಲ್ಲಿ ನೀರಿಗೆ ಸ್ವಲ್ಪ ಬೋರಿನ ನೀರೆಲ್ಲ ಅಡ್ಜಸ್ಟ್ ಆಗೋದು ಭಾಳ ಕಷ್ಟ ಆಯ್ತು ನನಗಂತಲೇ ಹೇಳ್ಬೋದು. ಇವು ರೇಷನ್ ಅಕ್ಕಿ ಅದಾವ, ಅದು ಆಲ್ರೆಡಿ ಮೊದಲಿನವು. ಈಗ ನನಗೆ ಕೆಲವೊಂದು ಪಾತ್ರೆ ಎಲ್ಲ ತೊಗೊಂಡು ಬಂದಾರ, ಹೊಸವ ಇವು. ಮಸಾಲೆ ಖಾರ, ಆಮೇಲೆ ಇದು ಬೇಸನ್ ಲಾಡು ಮಾಡ್ಬೇಕು ಅಂದ್ಕೊಂಡಿದ್ರಂತ, ಬಟ್ ಸಡನ್ ಬರೋ ಪ್ಲ್ಯಾನ್ ಆಗಿರೋದ್ರಿಂದ ನಾನೇ ಮಾಡ್ಕೊಲಿ ಅಂತೇಳಿ ಇಲ್ಲೆಲ್ಲ ಇದು ಬನ್ಸಿ ರವೆ ಮನ್ಯಾಗ ಹೊಡೆದಿದ್ದೆ. ಒಂದು ಸ್ವಲ್ಪ ಎಲ್ಲ ಏನು ಬೇಸನ್ ಲಾಡು ಮಾಡೋಕೆ ಏನೇನು ಬೇಕೆಲ್ಲ ಎಲ್ಲ ತೊಗೊಂಡು ಬಂದಾರ. ನಾನು ಮಾಡ್ಬೇಕು ಯಾವಾಗನ, ಇಲ್ಲಾಂದ್ರೆ ಅವರೇ ಬಂದಾಗ ಮಾಡಿಸ್ಕೋಬೇಕು. ನಾ ಅಂತೂ ಮಾಡೋಕೆ ಹೋಗೋದಿಲ್ಲ. ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಏನೂ ತೊಗೊಂಡು ಬಂದಿಲ್ಲ ಜಾಸ್ತಿ. ಇಲ್ಲೇ ನೋಡಿರಿ ಮಲ್ಲಿಕಾ ಅಂತೇಳಿ ಮಸ್ತದ ಮಾವಿನ ಹಣ್ಣು ಸ್ಮೆಲ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಅಮ್ಮ ಎಲ್ಲ ಪಾತ್ರೆ ತೊಳೆದು ಇಡ್ತೀನಿ ಅಂದ್ರೆ ನಾನೇ ಬೇಡ ಅಂತೇಳಿ ಇದು ಮಾಡಿದೆ. ಯಾಕಂದ್ರೆ ಅಲ್ಲಿನೂ ಮಾಡ್ತಿರ್ತಾರೆ, ಸುಮ್ಮನೆ ಇಲ್ಲಿ ಬಂದಮೇಲೂ ನಾವು ಕೆಲಸ ಹಚ್ಚೋದು ಸರಿ ಅನಿಸೋದಿಲ್ಲ. ರೊಟ್ಟಿ ಅಂತೂ ಅವರೇ ಫಾಸ್ಟ್ ಮಾಡ್ತಾರೆ ಅಂತೇಳಿ ಅವರಿಗೆ ಮಾಡಿರಿ ಅಂತ ಹೇಳಿದೆ. ಸೊ ಈಗ ನಾನು ಇದೆಲ್ಲ ಪಾತ್ರೆ ಎಲ್ಲ ತೊಳಿಬೇಕು. ಈಗ ಹೋಗ್ಯಾರಲ್ಲ, ಕಸ ಏನು ಹೊಡೆಯಲ್ಲ. ಸೊ ನೋಡಿರಿ ಪಾತ್ರೆ ಎಷ್ಟದಾವ. ರೊಟ್ಟಿ ಮಾಡಿದ್ರು ಅಮ್ಮ ಫಾಸ್ಟ್ ಮಾಡ್ತಾರೆ ರೊಟ್ಟಿ. ಸೊ ನಿನ್ನೆ ಇನ್ನು ಇಷ್ಟು ಉಳ್ದಾವ ರೊಟ್ಟಿ.
ಆ್ಯಕ್ಚುಲಿ ಅವ್ರು ನಾಳೆ ಬರ್ತೀನಿ ಅಂದಿದ್ರು ಅಮ್ಮ, ಬಟ್ ಇವತ್ತು ಕೆಲಸ ಐತಂತ ಇವತ್ತೇ ಬಂದಿದ್ರು. ಇಲ್ಲಿ ದೋಸೆ ಮಾಡ್ಬೇಕಂತ ಎಲ್ಲ ನೆನೆ ಇಟ್ಟಿದ್ದೆ, ಬಟ್ ಜಾಸ್ತಿನೇ ಆಯ್ತು. ಯಾಕಂದ್ರೆ ಅವರು ಬರ್ತಾರಂತೇಳಿ ಜಾಸ್ತಿ ಹಾಕಿದ್ದೆ ನಾನು. ಬಟ್ ಇವತ್ತು ಬಂದು ಹೋದ್ರು. ಇನ್ನು ಬೆಂಡೆಕಾಯಿ ಪಲ್ಯ ಉಳ್ದೈತಿ ಇಷ್ಟ, ರೈಸು, ಸಾಂಬಾರು ಮತ್ತು ಇಲ್ಲಿ ಹಪ್ಳ ಅದಾವ ಸ್ವಲ್ಪ. ಇವತ್ತು ಮಳೆ ಬರಂಗೈತಿ, ವೆದರ್ ಭಾಳ ಕೂಲ್ ವೆದರ್ ಐತಿ ಇವತ್ತು. ಸೊ ಎಲ್ಲ ಪಟ ಪಟ ಅಂತ ಕೆಲಸ ಮುಗಿಸ್ಕೊಂಡು ನಿಮ್ಗೆ ಆಮೇಲೆ ಸಿಗ್ತೀನಂತ್ರಿ. ಆಮೇಲೆ ಟೀ ಟೇಬಲ್ ತೊಗೊಂಡು ಬಂದಾರ. ಸೊ ಅಲ್ಲೇ ಬಿಟ್ಟಿದ್ದೆ ನಾನು, ಹಂಗಾಗಿ ಕಾರ್ ತೊಗೊಂಡು ಬಂದಿದ್ರಲ್ಲ, ತೊಗೊಂಡು ಬಂದ್ರಿ. ಇದು ಒಂದು ಇದು ಬೆಲ್ಲದ ಜಿಲೇಬಿ, ಸಕ್ಕರೆ ಯೂಸ್ ಮಾಡಿಲ್ಲ. ಇದು ಗುಳ್ಗಿ ಉಂಡಿನೂ ಅಂತಾರ ಮತ್ತು ಬೆಲ್ಲದ ಉಂಡಿನೂ ಅಂತಾರ. ಫೇಮಸ್ ನೋಡ್ರಿ ಉತ್ತರ ಕರ್ನಾಟಕ ಸೈಡ್ ಇದು. ಯಾರಿಗಿಷ್ಟ ಆಗಲ್ಲಲ್ಲ ಅವ್ರಿಗೆಲ್ಲರಿಗೂ ಈ ಈ ಲಡ್ಡು ಕೊಟ್ರೆ ಇಷ್ಟ ಆಗ್ತೈತಿ, ಅಷ್ಟು ರುಚಿ ಇರ್ತೈತಿ. ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು, ಯಾಕಂದ್ರೆ ಸಕ್ಕರೆ ಯೂಸ್ ಮಾಡಿರಲ್ಲ. ಸೊ ಅಮ್ಮ ತೊಗೊಂಡು ಬಂದಿದ್ರು, ಬೆಳಗ್ಗೆ ಹಸ್ಬೆಂಡ್ಗೂ ಕೊಟ್ಟೆ, ಈಗ ನಾನು ತಿನ್ನತ್ತೀನಿ.
ಆಮೇಲೆ ನನ್ನ ಫೇಸ್ ಟ್ಯಾನ್ ಆಗೈತೆ ಅಂತ ಹೇಳಿದ್ದೆ, ನಿವೇದ ಅಕ್ಕ ಒಂದು ಟಿಪ್ಸ್ ಹೇಳ್ಯಾರ. Thank you so much Niveda ಅಕ್ಕ, ನನಗೆ ಖುಷಿ ಆಯ್ತು. ಆದ್ರೆ ಕಡ್ಲೆ ಹಿಟ್ಟು ಸ್ವಲ್ಪ ನನಗೆ ಆಗಿ ಬರಲ್ಲ ಅಂತ ಅದು ಒಂದು ಅವಾಯ್ಡ್ ಮಾಡ್ತೀನಿ, ಟ್ರೈ ಮಾಡಿ ನೋಡ್ತೀನಿ ನೀವು ಹೇಳಿರಲ್ಲ. ಸೊ ಹಾಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡತ್ತೀನಿ. ಹೆಂಗಿತ್ತು ಇವತ್ತಿನ ವ್ಲಾಗ್ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ. ಹೊಸಬ್ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you for the watching. Thank you.